ಬಗ್ಗೆ ಹೇಳ್ತಾ ಇದ್ರಿ. ಈಗ ನೋಡಿದ್ರೆ ಇಲ್ಲಿ ದಾಲ್ಚಿನ್ನಿ ಗಿಡ, ನಾವು ಚಕ್ಕೆ ಅಂತೀವಿ, ನೀವೆಲ್ಲ ಈಗೇನು ದಾಲ್ಚಿನ್ನಿ ಚಕ್ಕೆ ಬಿರಿಯಾನಿ ಎಲೆನೋ ಅಂತ ಕೂಡ ಹೇಳ್ತಾರೆ.
ಇದು ದಾಲ್ಚಿನ್ನಿ ಗಿಡ ಸರ್. ಹೌದು, ದಾಲ್ಚಿನ್ನಿ ಚಕ್ಕೆನೆ ಸರ್ ನಾವು ಹೇಳೋದು. ಹಾಂ, ಈ ಎಲೆ ಬಂದು ಬಿರಿಯಾನಿ ಎಲೆ, ಈ ಕೆಳಗಡೆ ಇರೋದು ದಾಲ್ಚಿನ್ನಿ ಚಕ್ಕೆ.
ಹಾಂ ಹಾಂ. ಎಷ್ಟು ಗಿಡ ಇದೆ ಸರ್ ಇದು ಒಟ್ಟು?
ಒಂದು 30 ಗಿಡ ಮೇಲೆ ಇದೆ ಸರ್.
ಇದು ಎಷ್ಟು ವರ್ಷದ ಗಿಡ ಇದು?
ಇದು 3 ವರ್ಷದ ಗಿಡ ಸರ್.
ಹ್ಞೂ, ಎಲ್ಲ ಒಂದೇ ಅದು ಜಾಕಾಯಿ ತಂದಾಗಲೇ ಹಾಕಿದ್ದು ಇದು.
ಹಾಂ, ಎಲ್ಲ ಒಂದೇ ಸತಿ ತಂದಿದ್ದೀನಿ, ಸಾಗರಲ್ಲೇ ತಂದಿದ್ದೀನಿ ಇದನ್ನು.
3 ವರ್ಷಕ್ಕೆ ಅಷ್ಟು ಗ್ರೋತ್ ಬಂದಿದೆ.
ಹೌದು
ಇದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿ ಹೇಳಿ, ಯಾವ ಥರ ತಂದ್ರಿ, ಹೆಂಗೆ ಹೆಂಗೆ ನೆಟ್ರಿ ಏನು ಅಂತ.
ಸರ್, ಅದು ನಾನು ಜಾಯ್ಕಾಯಿ ಗಿಡ ತರಕ್ಕೆ ಹೋಗಿದ್ದೆ, ಅವ್ರ ಹತ್ರ ಇದ್ವು.
ಹಾಂ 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 ಹಾಂ
ಮೊದಲೊಂದು 10 ಗಿಡ ತಗೊಂಬಂದು ಹಾಕಿದ್ದೆ.
ಹಾಂ ಹಾಂ
ಹೆಂಗೆ ಬರ್ತಾವೆ ನೋಡೋಣ ಅಂತ.
ಹಾಂ.
ಪರವಾಗಿಲ್ಲ ಸರ್, ಚೆನ್ನಾಗಿ ಬರ್ತಾಯಿದ್ವು. ಈಗ ಏನು ಮಾಡಿದೆ, ಆಮೇಲೆ ಇನ್ನೊಂದು 30 ಗಿಡ ತಂದು ಟೋಟಲ್ ಒಂದು 30-40 ಗಿಡ ಹಾಕಿದ್ದೀನಿ
ಓಕೆ ಓಕೆ, 30-40. ಇದ್ರದ್ದು ಖರ್ಚು ಅದೇ ನೀವೆಲ್ಲ ಲೆಕ್ಕಾಚಾರ ಹಾಕಿರ್ತೀರಿ ಯಾವ ಥರ ಅಂತಲ್ಲ.
ಸರ್. ಏನಿಲ್ಲ ಸರ್, ಇದಕ್ಕೆ ನೀರು ಅಷ್ಟೊಂದು ಬೇಕಾಗಿಲ್ಲ.
ಹಾಂ, ಕರೆಕ್ಟು. ಒಂದು ಮರು ಜಾತಿ ಇದು.
ಹಾಂ, ಒಂದು ಸ್ವಲ್ಪ ತವರಿಗಳ ಮೇಲೆ ಹಾಕೊಂಡ್ರೆ ಹಾಂ ಏನು ನೋಡೋಂಗಿಲ್ಲ ಸರ್, ಫಸ್ಟ್ ಕ್ಲಾಸಾಗಿ ಗಿಡ ಬರ್ತವೆ.
ಹಾಂ ಹಾಂ ಹಾಂ, ಕರೆಕ್ಟು. ಹಾಂ, ನೋಡಿ ವೀಕ್ಷಕರ, ನುಗ್ಗೆ ಗಿಡ, ಇಲ್ಲೊಂದು ಪಪ್ಪಾಯದ ಹಾಗೆ ಹೇಳ್ತಿರಲ್ಲ, ಪಪ್ಪಾಯದು ಉಳ್ಕೊಂಡಿದೆ, ಇಲ್ಲೇ ಕಾಣ್ತಾ ಇದೆ ನೋಡಿ.
ನೋಡಿ ಸರ್, ಇದು 3 ವರ್ಷದ ಪಪ್ಪಾಯಿ ಗಿಡ, 3.5 ವರ್ಷದ್ದು.
ಹಾಂ ಹಾಂ
ನೋಡಿ, ಇನ್ನೂ ಕಾಯಿ ಹೆಂಗೆ ಬಿಡ್ತಾ ಇದೆ.
ಹಾಂ ಹಾಂ. ಮಧ್ಯೆ ನೀವು ಆಗ ತಗ್ಸಾಕಿದ್ರಿ, ಈಗ ಏನು ನ್ಯಾಚುರಲಾಗಿ ಕುಯ್ಯೋರೇ ಇಲ್ಲ.
ಹಾಂ ಹೌದು, ಅಡ್ಡ ಇರೋವೆಲ್ಲ ತೆಗೆದುಬಿಟ್ಟಿದ್ದೀನಿ. ಹಾಂ
ಈಗ ದಾಲ್ಚಿನ್ನಿ ಬಗ್ಗೆ ಹೇಳಿ, ಈಗ ಮುಂದೆ ಹೆಂಗೆ ಚಕ್ಕೆ ತೆಗಿತಾರೆ? ಈಗ ಎಲೆಗಳೇನೋ ಯೂಸ್ ಮಾಡ್ಬೋದು. ಈಗ ನಾವು ಬಿರಿಯಾನಿ ಎಲೆ ಅಂತೀರಿ.
ಹಾಂ, ಇದು ಎಲೆಯನ್ನು ಬಿರಿಯಾನಿ ಎಲೆ ಸರ್, ಒಣಗಿಸ್ತೀವಿ.
ಹಾಂ ಹಾಂ ಹಾಂ
ಬರ್ತಾ ಇರ್ತವೆ, ಇವು ಕಟ್ ಮಾಡ್ಕೊಂಡು ಒಣಗಿಸ್ತಾ ಇರ್ತೀವಿ.
ಹಾಂ ಹಾಂ
ಮನೆಗೆ ಅಂತೂ ಇವೇ ಯೂಸ್ ಮಾಡ್ತಾ ಇದ್ದೀವಿ ನಾವೇನು ಬೇರೆ.
ಹಾಂ, ಕರೆಕ್ಟು, ಎಲ್ಲ ಇಲ್ಲೇ ಸಿಗುತ್ತೆ.
ಇದು ಒಂದು ಸ್ವಲ್ಪ ದಪ್ಪ ಆದಮೇಲೆ ಈ ಮೇಲ್ಗಡೆ ಎದ್ದೇಳ್ತದಂತೆ ಸರ್.
ಹಾಂ ಹಾಂ, ತೊಗಟೆ ತೊಗಟೆ.
ಹಾಂ, ಅದನ್ನು ತೆಗೆದ್ರೆ ಅದೊಂಥರ ಒಳಗಡೆ ಸೇವಿಗೆ ಬರ್ತದೆ ಸರ್, ಅದು ಮೇಯ್ನ್.
ಹಾಂ ಹಾಂ. ಹಾಗಾಗಿ ಹಾಂ ಹಾಂ, ಚೇಗು. ಹಾಂ, ಅಲ್ಲ ಈಗ ಮತ್ತೆ ಗಿಡಕ್ಕೆ ಹೆಂಗೆ ಇದಾಗಲ್ವ, ತೊಂದರೆ ಆಗಲ್ವ, ಹೆಂಗೆ? ನಮಗೂ ಗೊತ್ತಿಲ್ಲ, ಆ ಕಡೆ ನಾವು ನೋಡಿಲ್ಲ ಎಲ್ಲೂ.
ಏನು ತೊಂದರೆ ಇಲ್ಲ ಸರ್. ಇಲ್ಲ, ಈ ನಾವೂ ಇದೇ ಫಸ್ಟ್ ಟೈಮ್ ಅಲ್ವಾ ಸರ್ ಹಾಕಿರೋದು.
ಹಾಂ ಹಾಂ ಹಾಂ,
ಈ ಜಾಯಿಕಾಯಿ ಆಗಲಿ, ಏಲಕ್ಕಿ ಆಗಲಿ, ಕಾಫಿ ಆಗಲಿ, ಈ ಇದಾಗಲಿ, ಇವೆಲ್ಲ ಹಾಕಿರೋದು ನಾವು ಹೊಸಬ್ರೆ.
ನಿಮಗೂ ಹೊಸಬ್ರೆ. ಹಾಂ
ಆದರೆ ನನ್ನ ಅಭಿಪ್ರಾಯ ಏನಂದರೆ, ಮಂಡ್ಯ ಜಿಲ್ಲಾದಲ್ಲಿ ಬರಲ್ಲ ಅಂದರು, ಜಾಕಾಯಿ ಬರಲ್ಲ, ಇವು ಬರಲ್ಲ ಅಂತ.
ಹಾಂ, ಇದು ಜಾಕಾಯಿ. ಹಾಂ, ದಾಲ್ಚಿನ್ನಿ. ಹಾಂ,
ಅಸಲು ಯಾಕೆ ಬರಲ್ಲ ನೋಡೋಣ ಅಂತ ನಾನು ಎಲ್ಲ ಬೆಳೆಗಳು ಹಾಕಿರೋ ಕಾರಣ ಅದು ಸರ್.
ಓಕೆ, ಒಂದು ಪ್ರಯೋಗ.
ನಿಮ್ಮ ಹತ್ರ ಮಸಾಲೆ ಗಿಡಗಳೆಲ್ಲ ನಮ್ಮ ಹತ್ರ ಇದ್ದಾವೆ.
ಹ್ಞೂ ಹ್ಞೂ. ಅಲ್ಲಿ ಆ್ಯಕ್ಚುಲಿ ಉತ್ತರ ಕನ್ನಡ ಕೇಳೋರು ಮಸಾಲ ಅಂದರೆ ಸಿರ್ಸಿ ಯಲ್ಲಾಪುರ ಅಲ್ಲಿ ಕೇಳ್ತೀವಿ, ಅದೆಲ್ಲ ಇಲ್ಲೇ ಕಾಣ್ತಾ ಇದೆ, ಎಲ್ಲ ಇಲ್ಲಿದೆ.
ಹಾಂ,
ಮತ್ತು ಎಲ್ಲ ಚೆನ್ನಾಗೇ ಬಂದಿದೆ 3 ವರ್ಷದಲ್ಲಿ. ನೀವು ನಮ್ಮ ಮನೆ ಹತ್ರನೂ ಒಂದೊಂದು ದಾಲ್ಚಿನ್ನಿ ಗಿಡ ಹಾಕೊಳ್ತಾರೆ, ಬಟ್ ಯಾರು ಇಷ್ಟು ಹೈಟುಗಳಲ್ಲಿ ಬೆಳೆದಿರೋ ನಾನು ನೋಡಿಲ್ಲ. ಬಟ್ ಇಲ್ಲಿ ನೋಡಿ 3 ವರ್ಷಕ್ಕೆ ಬಂದಿದೆ.
ಫಸ್ಟ್ ಕ್ಲಾಸೇ ಬಂತು ಸರ್,
ಹಾಂ ಹಾಂ. ಈಗ ಎಲೆಗಳೆಲ್ಲ ಈಗ ಸದ್ಯಕ್ಕೆ ಎಲ್ಲೂ ಕೊಡೋಕ್ಕೆ ಹೋಗಿಲ್ಲ ನೀವು?
ಇನ್ನೂ ಮಾರಿಲ್ಲ ಸರ್.
ಹಾಂ, ಬೆಳೀಲಿ ಅಂತ, ಗಿಡ ಬೆಳೀಲಿ ಅಂತ.
ಹಾಂ, ಗಿಡ ಬೆಳೀಲಿ ಅಂತ. ಈಗ ಎಲೆ ತೆಗೆದುಬಿಟ್ರೆ ಏನಾಗ್ತದೆ, ಗಿಡ ನಿಂತು ಬಿಡ್ತದೆ ಸರ್.
ಹಾಂ ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟು.
ಅದು ಪೋಷಣೆ ಎಲ್ಲ ಎಲೆಯಿಂದಾನೇ ತಗೊಳೋದು ಅದು.
ಹಾಂ, ಈಗ ನಿಮ್ಮ ಪ್ರಕಾರ ಇದ್ದ 30 ಗಿಡದಿಂದ ಎಷ್ಟು ಆದಾಯ ಅಂತ ನಿಮ್ಮ ಒಂದು ಲೆಕ್ಕಾಚಾರ ಏನು ಹೇಳ್ಬೋದಾ?
ಸರ್, ನಾನು ಆದಾಯ ಹಂಗೆ ಲೆಕ್ಕ ಹಾಕಿಲ್ಲ ಸರ್.
ಹಾಂ ಹಾಂ ಹಾಂ,
ನನ್ನ ತೋಟದಲ್ಲಿ ಬರ್ತತೆ ಇಲ್ಲ ಮೊದಲು ನೋಡಬೇಕು ನಾನು. ಗಿಡ ಚೆನ್ನಾಗಿ ಬಂದಿದೆ, ಮಾಡೋಣ.
ಓಕೆ.
ಈಗ ಒಂದು ಗಿಡ ಮಾರಿದಾಗ ಅದಕ್ಕೆ ಆದಾಯ ಎಷ್ಟು ಬರ್ತದೆ ಅಂತ ಗೊತ್ತಾಗ್ತದೆ.
ಅಲ್ಲ, ಬಟ್ ಆದರೂ ಈಗ ಇವತ್ತು ಮಾರ್ಕೆಟಲ್ಲೇ ವಿಚಾರಿಸ್ಕೊಂಡಿರ್ತೀರಿ, 1 kg ಎಲೆಗಳಿಗೆ ಎಷ್ಟಿದೆ ಇದು?
ಈಗ 1 kg 60 ರೂಪಾಯಿ ಇದೆ ಅಂತೆ ಸರ್.
ಬರೀ 60 ರೂಪಾಯಿ?
ಹಾಂ, ಎಲೆ.
ಅಲ್ಲ, ಬರೀ 60 ರೂಪಾಯಿ ಕಡಿಮೆ ಆಯ್ತಲ್ವ ಅದು?
ಹಾಂ ಹಾಂ, ಅದು ಸರ್ ಇನ್ನೇನು ಜಾಸ್ತಿ ಅಂದರೆ ಅವ್ರು ತಗೊಂಡು ಮತ್ತೆ ಮಾರ್ತಾರಲ್ವ ಅವರು.
ಹಾಂ ಹಾಂ,
ಈ ನಾವೇನಿಲ್ಲ ಸರ್, ಇವೆಲ್ಲ ಗೊತ್ತಿರೋರ್ಗೆ ಒಂದು 10 ಮನೆಗೆಲ್ಲ ಸಪ್ಲೈ ಮಾಡಿದರೆ ಅವರು ಹ್ಯಾಪಿಯಾಗಿರ್ತಾರೆ, ನಾವು ಹ್ಯಾಪಿಯಾಗಿರ್ತೀವಿ.
ಹಾಂ, ಇಲ್ಲ 60 ರೂಪಾಯಿ ಇಲ್ಲ, ಅದು 600 ರೂಪಾಯಿ ಏನೋ ಅನ್ನೋ ಒಂದು ಕೆಜಿ ಏನೋ ಜಾಸ್ತಿ ಬರುತ್ತೆ. ಇಲ್ಲ ಇರಲಿ, 60-600 ರೂಪಾಯಿ ಬರುತ್ತೆ ಅದಕ್ಕೆ. ಯಾಕಂದ್ರೆ ಎಲೆ ಅಂದರೆ ತೂಕ ಕಡಿಮೆ ಅಲ್ವಾ, ಕೆಜಿ ಅಂದ್ರೆ ಜಾಸ್ತಿ ಬರುತ್ತೆ.
ಹೌದು,
ಒಂದು ಎಲೆಯಿಂದ ಅದೇ ಅಂತೂ. ಇನ್ನು ತೊಗಟೆ ನಿಮ್ಮ ಪ್ರಕಾರ ಎಷ್ಟು ಬರ್ಬೋದು ಒಂದು 10 ವರ್ಷದ ಗಿಡ ಆದರೆ ನಿಮ್ಮ ಅನುಭವದಲ್ಲಿ ಕೇಳಿರೋ?
10 ವರ್ಷ ಗಿಡ ಆದರೆ ಒಂದು ಹತ್ರ ಹತ್ರ ಒಂದು 80 ಕಿಲೋ ತನಕ ಬರ್ಬೋದು ಅನ್ಕೊಂತೀನಿ ಸರ್, 100 ಕಿಲೋ ತನಕ.
ಹಾಂ, 100 ಕಿಲೋ. ಇವತ್ತು 1 ಕಿಲೋ ಅಂದರೆ ಕನಿಷ್ಠ ಅಂದರೂ ಒಂದು 600-700 ರೂಪಾಯಿ ಅಷ್ಟು ಕೆಜಿ ಇದೆ.
ಹಾಂ, 500 ರೂಪಾಯಿ ಲೆಕ್ಕ ಹಾಕೊಳ್ಳಿ ಸರ್,
ಒಂದು 5,000 ರಿಂದ 6,000 ರೂಪಾಯಿ ಏನು ಇಲ್ದಂಗೆ ಬರುತ್ತೆ.
ಬರ್ತತೆ.
ಹಾಂ, ಅದು ನ್ಯಾಚುರಲಾಗಿ ಅದಕ್ಕೆ ನೀರು ಬೇಕಾಗಲಿ ಏನಿಲ್ಲ, ಕಾಡು ಮರ ಬೆಳೆದಂಗೆ ಬೆಳೀತದೆ.
ಈಗ ಇಲ್ಲ, ಪಕ್ಕದ ಗಿಡಗಳಿಗೆ ಹಾಕಿದ್ದೆ ಅದು ಎಳ್ಕೊಂತದ, ಮಾಡೋಕ್ಕೋಗಲ್ಲ.
ಹಾಂ, ಅದೇ ಅದಕ್ಕೇನು ಸಪ್ರೇಟಾಗಿ ಮಾಡೋಕ್ಕೋಗಲ್ಲ. ವೀಕ್ಷಕರೇ, ಅವ್ರು ಜಾಕಾಯಿ ಬಗ್ಗೆ ಹೇಳಿದ್ರು 300 ಗಿಡ ಜಾಕಾಯಿ, ಇದೊಂದು 30 ಗಿಡ ಹಾಕಿದ್ದಾರೆ.
300 ಗಿಡ 30. ಹಾಂ, 30.
ಅಲ್ಲ ಅಲ್ಲ, ಅದು ಜಾಕಾಯಿ 300, ಇದು ದಾಲ್ಚಿನ್ನಿ 30 ಹಾಕಿದ್ದಾರೆ.
ಹಾಂ, ಜಾಕಾಯಿ 300, ಇದು 30.
ಅದು ಪ್ರಯೋಗ ಮಾಡೋಕ್ಕೆ ತಂದರು. 3 ವರ್ಷಕ್ಕೆ ನಿಜವಾಗ್ಲೂ ಅದ್ಭುತವಾಗಿ ಬೆಳೆದಿದೆ. ಆ ಎಲೆಗಳ ಫ್ಲೇವರು ನಾವು ನಮ್ಮ ಮನೆಗಳಲ್ಲಿ ಹೊರಗಡೆ ತರೋರಲ್ಲಿಲ್ಲ, ನಾನಿಲ್ಲಿ ಕಿತ್ತಿ ನೋಡ್ತಾ ಇದ್ದೀನಿ. ಭಾಳ ಅದ್ಭುತವಾಗಿದೆ. ಒಂಥರ ನಮ್ಮ ಕಾಡಲ್ಲಿ ಏನು ನ್ಯಾಚುರಲಾಗಿ ಬರಬೇಕು ಅದು ಸಿಗ್ತಾಯಿದೆ. ಈ ಎಷ್ಟೊಂದು ನೋಡಿ, ಒಂದು ಯೂನಿವರ್ಸಿಟಿ ಮಾಡೋ ಕೆಲಸನ ರಾಧಾಕೃಷ್ಣ ಅವ್ರ ಸ್ವಂತ ದುಡಿಮೆಯಿಂದ 3 ವರ್ಷದಲ್ಲಿ ಎಲ್ಲ ಒಂದೊಂದಾಗಿ ಹಾಕಿ, ಏಲಕ್ಕಿ, ದಾಲ್ಚಿನ್ನಿ, ಜಾಕಾಯಿ, ಪ್ರತಿಯೊಂದು ಲವಂಗ ಗಿಡನೂ ಹಾಕಿದ್ದೀರಾ?
ಲವಂಗ ಗಿಡ ಹಾಕಿದ್ದೀವಿ ಸರ್, ಸಕ್ಸಸ್ ಆಗಿಲ್ಲ ನಾವು, ಆದರೆ ಈಗಲೂ ಬಿಟ್ಟಿಲ್ಲ, ಹಾಕ್ತಾನೇ ಇದ್ದೀನಿ.
ಹಾಂ ಹಾಂ, ನೋಡಿ ಅದು ನೋಡಿ, ಅದನ್ನು ಒಂದು ಪ್ರಯೋಗ ತಂದು ಹಾಕಿದ್ದಾರೆ ಬರುತ್ತಾ ಅಂತ. ಬಟ್ ಅವ್ರು ಇರೋದೇ ಫ್ಯಾಕ್ಟ್ ಹೇಳ್ತಾ ಇದ್ದಾರೆ. ಯಾವುದಿಲ್ಲ ನನಗೆ ಈಗ ನೆಕ್ಸ್ಟು ಫ್ರೂಟ್ ಆರ್ಚಿಡ್ ನೋಡೋಣ. ಅವ್ರ ಮನೆಗೆ ಬೇಕಾದಾಗ ಒಂದು ಅರ್ಧ ಎಕರೆಯಲ್ಲಿ ಎಲ್ಲ ಥರನೂ ಗಿಡ ಹಾಕಿದೆ, ಅದೊಂದು ವಿಡಿಯೋ ಮಾಡೋಣ. ನಿಜವಾಗ್ಲೂ ಒಂದು ಅದ್ಭುತ ಅನ್ನಿಸ್ತದೆ. ನೀವೆಲ್ಲ ಒಂದು ಸತಿ ಬರಬೇಕು. ಆ ಒಂದು ಪ್ರಯೋಗಶೀಲ ಮನಸ್ಸು ಒಂದು ಮಿನಿ ಯೂನಿವರ್ಸಿಟಿ ಕೆಲಸ ಮಾಡ್ತಾ ಇದೆ. ಗೌರ್ಮೆಂಟಲ್ಲಿ ಲಕ್ಷಾಂತರ ರೂಪಾಯಿ ಅನುದಾನ ಕೊಡ್ತಾರೆ. ಅಲ್ಲಿ ಆಗದೋದ ಕೆಲಸ ಎಲ್ಲ ಇಲ್ಲ ಆಗ್ತಿದೆ. ಸ್ವಂತ ದುಡಿಮೆಯಿಂದ ತಂದೆ ತಾಯಿ ಮಗ 3 ಜನ ಸೇರಿ ತೋಟ ಕಟ್ಟಿದ್ದಾರೆ. ನಿಜವಾಗ್ಲೂ ಖುಷಿ ಅನ್ನಿಸ್ತದೆ. ಅವ್ರಿಗೆಲ್ಲರ ಪರವಾಗಿ ಧನ್ಯವಾದ ತಿಳಿಸ್ಬೇಕು.